ನಮಸ್ತೆ. ಇವತ್ತು ರಾಗಿ ದೋಸೆ ಮಾಡೋದು ಹೇಗೆ ಅಂತ ತಿಳಿಯೋಣ. ಮೊದಲಿಗೆ ಒಂದು ಬೌಲ್ ತಗೊಳ್ಳೋಣ. ಆ ಬೌಲ್ಗೆ 1 ಸ್ಪೂನ್ ಉದ್ದಿನಬೇಳೆ, ನಾವು ತಿಂಡಿ ತಿನ್ನುವಂಥ ಸ್ಪೂನಲ್ಲಿ 1 ಸ್ಪೂನ್ ಉದ್ದಿನಬೇಳೆ, 1.5 ಸ್ಪೂನು ಮೆಂತ್ಯ. ಈ ತಗೊಂಡಂಥ ಉದ್ದಿನಬೇಳೆ ಮೆಂತ್ಯನ 3ರಿಂದ 4 ಬಾರಿ ತೊಳೆದು 4ರಿಂದ 5 ಗಂಟೆಗಳ ಕಾಲ ನೆನೆಸಿಡೋಣ. ನೆನೆಸಕ್ಕಿಟ್ಟಿದ್ದೀನಿ ಇಲ್ಲಿ ನಾನು. ನೆಂದಂಥ ಉದ್ದಿನಬೇಳೆ ಮತ್ತು ಮೆಂತ್ಯನ ಮಿಕ್ಸಿ ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬೋಣ. ನೋಡಿ, 4 ಗಂಟೆಗಳ ಕಾಲ ನೆನಿಬೇಕು ಉದ್ದಿನಬೇಳೆ ಮತ್ತು ಮೆಂತ್ಯ. ಇದನ್ನು ರುಬ್ಕೊಂಡಾಯ್ತು. ಜಾರ್ಗೆ ಹಾಕಿ ನುಣ್ಣಗೆ ರುಬ್ಬೋಣ. ರುಬ್ಬಿರೋಂಥದಕ್ಕೆ ಈಗ ರಾಗಿ ಹಿಟ್ಟನ್ನ ತಗೊಂಡು ಮಿಕ್ಸ್ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ ನೋಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಲೋಟದಲ್ಲಿ 2.5 ಲೋಟ ರಾಗಿ ಹಿಟ್ಟು ಹಾಕ್ತಿದ್ದೀನಿ. ನೀವು ಇನ್ನೂ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನೀವು ಇನ್ನೂ ಹೆಚ್ಚಿಸ್ಕೊಬೋದು. ನಾವು ಮಾಡ್ತಾರಂಥ ರಾಗಿ ದೋಸೆ ಇಲ್ಲಿ ಸುಮಾರು ಒಂದು 5 ಜನದಷ್ಟು 3-3 ದೋಸೆ ಹಾಗೆ ತಿನ್ಬೋದು. 2.5 ಕಪ್ಪು, 2.5 ಲೋಟದಷ್ಟು ರಾಗಿ ಹಿಟ್ಟು ಹಾಕಾಯ್ತು. ನಾವು ಫಸ್ಟೇ ಉದ್ದಿನ ಬೇಳೆ ಹಾಕ್ಬಾರ್ದು. ರಾಗಿ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಒಂದು ಹದಕ್ಕೆ ತನಕ ಕಲಸಿ ಮಾಡ್ಕೊಬೇಕು. ತುಂಬ ತೆಳ್ಳಗೂ ಬೇಡ, ತುಂಬ ಗಟ್ಟಿಗೂ ಬೇಡ. ನೋಡಿ, ನೀರು ಹಾಕಿ ನೀರು ಹಾಕಿ ಕಲಸೋಣ. ಚೆನ್ನಾಗಿ ಕಲಸಾಯ್ತು. ಈಗ ಇದಕ್ಕೆ ನೋಡಿ ಎಷ್ಟು ಗಟ್ಟಿಯಾಗಿ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾವೀಗ ರುಬ್ಬಿರೋಂಥ ಉದ್ದಿನಬೇಳೆ ಮೆಂತ್ಯ ಹಿಟ್ಟನ್ನ ಸೇರಿಸಿಲ್ಲ, ನಾವಿನ್ನೂ ಸೇರಿಸಿಲ್ಲ, ಹೀಗೆ ಸೇರಿಸ್ತೀನಿ ನೋಡಿ. ಯಾಕಪ್ಪ ನಾವು ಉದ್ದಿನಬೇಳೆ ಕಲಸ್ಬೋದು, ಗಂಟು ಗಂಟು ಆಗ್ಬಿಡುತ್ತೆ. ಹಾಗಾಗಿ ಫಸ್ಟು ನಾವು ನೀರಲ್ಲಿ ಈ ರೀತಿ ಕಲಸ್ಬಿಟ್ಟು ನಂತರದಲ್ಲಿ ರುಬ್ಬಿರೋಂಥ ಉದ್ದಿನಬೇಳೆ ಮತ್ತು ಮೆಂತ್ಯನ ಈಗ ಸೇರಿಸಿ ನೋಡಿ. ಈಗ ಇದನ್ನು ಚೆನ್ನಾಗಿ ಕಲಸೋಣ. ಹಿಂಗೆ ಕಲಸಿದಾಗ ಸ್ವಲ್ಪನೂ ಕೂಡ ಗಂಟಾಗಲ್ಲ. ನಾವು ಇಲ್ಲಿ ಉದ್ದಿನಬೇಳೆ ಯಾಕೆ ಜಾಸ್ತಿ ಹಾಕಿಲ್ಲ, ಮೆಂತ್ಯ ಯಾಕೆ ಜಾಸ್ತಿ ಹಾಕಿದ್ದೀವಿ ಅಂತಂದರೆ, ಉದ್ದನ್ನ ನಾವು ಮಾಮೂಲಿ ದೋಸೆಗೆ ಹಾಕುವಷ್ಟೇ ಉದ್ದನ್ನ ಹಾಕ್ಬಿಟ್ರೆ ಬೆಳಗ್ಗೆ ತನಕ ಈ ನಾವು ಕಲಸಿಟ್ಟಿರೋಂಥ ರಾಗಿ ದೋಸೆ ಹುಳಿ ಹುಳಿ ಬಂದ್ಬಿಡುತ್ತೆ. ಹಾಗಾಗಿ ಉದ್ದಿನ ಬೇಳೆನ ಕಡಿಮೆ ಹಾಕಬೇಕು, ಮೆಂತ್ಯ ಪ್ರಮಾಣನ ಜಾಸ್ತಿ ಹಾಕಬೇಕು. ನೀವು ಅನ್ಕೊಬೋದು ಮೆಂತ್ಯ ಜಾಸ್ತಿ ಹಾಕಿದ್ರೆ ಕಹಿ ಆಗುತ್ತೆ. ಖಂಡಿತ ಕಹಿ ಆಗಲ್ಲ. ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಸ್ವಲ್ಪ ಗಟ್ಟಿ ಆಯಿತು. ಈಗ ಇನ್ನು ಸ್ವಲ್ಪ ನೀರು ಸೇರಿಸಿ ಕಲಸಿಡ್ತೀನಿ. ನಾನು ಇದಕ್ಕೆ ಯಾವುದೇ ರೀತಿ ಉಪ್ಪಾಗಲಿ ಸೋಡಾ ಆಗಲಿ ಏನೂ ಹಾಕಲ್ಲ. ಯಾಕಪ್ಪ ಇವರು ದೋಸೆ ಹಿಟ್ಟಿಗೆ ಉಪ್ಪು ಹಾಕಿಲ್ಲ ಅನ್ಕೊಬೋದು. ನಾವು ರಾತ್ರಿ ಇಡೀ ಫುಲ್ಲು ಫರ್ಮೆಂಟೇಷನ್ ಮಾಡೋದ್ರಿಂದ ಅದರಲ್ಲಿ ಇರೋಂಥ ಒಳ್ಳೊಳ್ಳೆ ಜೀವಕೋಶಗಳು ಸತ್ತೋಗ್ತವೆ. ಹಾಗಾಗಿ ಉಪ್ಪನ್ನ ನಾನು ರಾತ್ರಿ ಹೊತ್ತು ಇಡ್ಲಿ ಹಿಟ್ಗಾಗ್ಲಿ ದೋಸೆ ಹಿಟ್ಗಾಗ್ಲಿ ಹಾಕಲ್ಲ. ನಾನು ಬೆಳಗ್ಗೆ ಇದ್ಮೇಲೆ ದೋಸೆ ಹಾಕುವಾಗಲೇ ನಾನು ಉಪ್ಪು ಹಾಕಿ ತಗದ್ಮೇಲೆ ಹಾಕೋದು. ನೋಡಿ, ಈಗ ರುಬ್ಬಿರೋ ಅಂತ ದೋಸೆ ಹಿಟ್ಟನ್ನ ರಾತ್ರಿ ಫುಲ್ಲು ಫರ್ಮೆಂಟೇಷನ್ಗೆ ಅಂತ ಇಟ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ದೋಸೆ ಹಿಟ್ಟು ಉಪ್ಪು ಬಂದಿದೆ. ನಾನು ಯಾವುದೇ ರೀತಿ ಅಡಿಗೆ ಸೋಡಾನ ಇದಕ್ಕೆಲ್ಲ ಬಳಸಿಲ್ಲ. ಈಗ ಉಪ್ಪು ಹಾಕ್ತೀನಿ ನೋಡಿ. ನೋಡಿ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉದ್ಗಿದೆ. ಈ ರಾಗಿ ದೋಸೆಗೆ ಏನು ಚೆನ್ನಾಗಿ ಕಡಲೆಬೇಳೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನು. ಅದನ್ನು ನಾನೀಗ ತೋರಿಸ್ತೀನಿ. ಈ ರಾಗಿ ದೋಸೆಗೆ ನಾನೀಗ ಇದಕ್ಕೆ ಈರುಳ್ಳಿ ಹಸಿಮೆಣಸಿನ್ಕಾಯಿ ಏನೂ ಹಾಕಿಲ್ಲ. ಫಸ್ಟು ಮೊದಲು ಪ್ಲೇನ್ ಹಾಗೆ ತೋರಿಸ್ತೀನಿ. ಈಗ ನಂತರದಲ್ಲಿ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕು ತೋರಿಸ್ತೀನಿ. ಇಷ್ಟು ದೋಸೆ ಹಿಟ್ಟು ಉದ್ಗಿದೆ. ಈಗ ನೋಡಿ, ಈಗ ನಾನು ಇದಕ್ಕೆ ಪುಡಿ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಪುಡಿ ಉಪ್ಪನ್ನ ಸೇರಿಸಾಯ್ತು. ಮತ್ತೊಂದ್ಸಲ ನೀಟಾಗಿ ಮಿಕ್ಸ್ ಮಾಡಿ ದೋಸೆ ಹಾಕೋಣ. ಈಗ ಈ ದೋಸೆಗೆ ಪಲ್ಯಗಳು, ಚಟ್ನಿ ಎಲ್ಲ ಚೆನ್ನಾಗಿರುತ್ತೆ. ಕಾಯಿ ಚಟ್ನಿಗಿಂತ ಈಗ ನಾನು ತೋರಿಸಿ ನೋಡಿ ಕಡಲೆಬೇಳೆ ಚಟ್ನಿ ಅಂತ. ಆ ಕಡಲೆಬೇಳೆ ಚಟ್ನಿ ಅಂತೂ ರಾಗಿ ದೋಸೆಗೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ. ದೋಸೆ ಹಿಟ್ಟೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಮಾಡಾಯ್ತು. ಈಗ ಇಲ್ಲಿ ಸ್ಟವ್ ಆನ್ ಮಾಡಿ ತವಾ ಕಾಯಕ್ಕಿಡ. ನೋಡಿ ಸ್ಟವ್ ಆನ್ ಆಗಿದೆ, ತವಾ ಕಾಯಕ್ಕಿಟ್ಟಿದ್ದೀನಿ. ಇದು ತವಾ ಕಬ್ಬಣದ ತವಾ, ಇಂಡಸ್ ವ್ಯಾಲಿಯವ್ರದ್ದು. ಇಂಡಸ್ ವ್ಯಾಲಿಯವ್ರದ್ದು ಇದು ಕಬ್ಬಣದ ತವಾ. ದೋಸೆ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ. ಈಗ ಐರನ್ ಕಾಸ್ಟ್ ತವಾ ಅಂತ ಹೇಳ್ತಾರೆ, ನಾನು ಕಬ್ಬಣ ತವಾ ಅಂತ ಕನ್ನಡದಲ್ಲಿ ಹೇಳಿದೆ. ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಇದು ತಗೊಂಡಿರೋ ಅಂತ ರಾಗಿ ಹಿಟ್ಟನ್ನ ತವದ ಮೇಲೆ ಹಾಕೋಣ. ಈ ರಾಗಿನ ಅಂತ ಮೂಗ್ ಮುರಿಯೋರು ಕೂಡ ಈ 4 4 3 3 ದೋಸೆ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ತೆಳುವಾಗಿ ಬರ್ತಾ ಇದೆ. ಇದು ಬೆಳಗಿನ ತಿಂಡಿಗೆ, ರಾತ್ರಿ ಊಟಕ್ಕೆ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರಾಗಿ ದೋಸೆಗೆ ಈರುಳ್ಳಿ ಏನೂ ಹಾಕಿಲ್ಲ, ಬರೀ ಪ್ಲೇನ್ ಹಾಗೆ ಒಂದು ತೋರಿಸ್ತಿದ್ದೀನಿ. ಮತ್ತೆ ಈರುಳ್ಳಿ ಹಾಕು ಕೂಡ ತೋರಿಸ್ತೀನಿ ನೋಡಿ.
ರಾಗಿ ದೋಸೆ ಮಾಡಿದಾಗ, ರಾಗಿ ದೋಸೆನ ಎಲ್ಲ ದೋಸೆ ಮಾಡಿದಾಗಲೂ ಒಂದು ತಟ್ಟೆ ಮುಚ್ಚಬೇಕು ನೋಡಿ. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ಹಾಕಿದ್ದೀನಿ, ಕಾಯಿ ಚೂರು ಹಾಕಿಲ್ಲ ನಾನು, ಕಾಯಿನ ತುರಿದು ಹಾಕಿದ್ದೀನಿ. ನಾನು ಫಸ್ಟ್ ತೋರಿಸಿದ್ದು ಪ್ಲೇನು. ಈಗ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕಾಯಿ ತುರಿ. ಇಲ್ಲಿ ನಾವು ದೋಸೆ ಹಿಟ್ಟಿಗೆ ಈರುಳ್ಳಿ ಹಾಕಿರೋದ್ರಿಂದ ತುಂಬ ಸ್ಪ್ರೆಡ್ ಮಾಡೋಕ್ಕಾಗಲ್ಲ. ನಾವು ಏನು ಇಲ್ಲದೆ ಮಾಡಿದಂಥ ದೋಸೆನ ತುಂಬ ಅಗ್ಲ ಮಾಡಿ ಹಾಕ್ಬೋದು. ಈ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ತುಂಬ ಅಗ್ಲ ಮಾಡೋಕ್ಕಾಗಲ್ಲ, ಒಂದು ಮೀಡಿಯಮಲ್ಲಿ ಹುಯ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಪ್ಲೇನ್ ಒಂದು ಮಾಡಿದ್ವಿ, ಈಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಮಾಡಿದ್ವಿ ನೋಡಿ. ಸೀದಿಲ್ಲ, ಎಷ್ಟು ಕೆಂಪಕ್ಕೆ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ. ರಾಗಿ ದೋಸೆಗೆ ಉದ್ದಿನ ಬೇಳೆನ ಕಡಿಮೆನೇ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಉದ್ದಿನ ಬೇಳೆ ಜಾಸ್ತಿ ಹಾಕಿದಾಗ ದೋಸೆ ಹುಳಿ ಹುಳಿ ಆಗುತ್ತೆ ನೋಡಿ. ಕಡಲೆಬೇಳೆ ಚಟ್ನಿಯೊಂದಿಗೆ ರಾಗಿ ದೋಸೆ ರೆಡಿಯಾಗಿದೆ. ಈಗ ಕಡಲೆಬೇಳೆ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಕಡಲೆಬೇಳೆ ಚಟ್ನಿ ನೋಡಿ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ಹೇಳ್ತೀನಿ. ರುಬ್ಬಾಯ್ತು. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕಪ್ಪ ಅಂದರೆ ಒಣಮೆಣ್ಸಿನ್ಕಾಯಿ ನೋಡಿ, ಮುಖ್ಯವಾಗಿ ಕಡಲೆಬೇಳೆ, ಒಂದು ಬಟ್ಲಷ್ಟು ಕಡಲೆಬೇಳೆ, ಒಂದು ಹಿಡಿಯಷ್ಟು ಕರಿಬೇವು. ಈ ಚಟ್ನಿಗೆ ಕರಿಬೇವು ಎಷ್ಟು ಹಾಕ್ತೀವಿ ಅಷ್ಟು ರುಚಿ. ಕಾಯಿ ಕಡಿಮೆ ಇದಕ್ಕೆ, ಹುಣಸೆ ಹಣ್ಣು ಸ್ವಲ್ಪ, ಯಾಕಂದರೆ ಕಡಲೆಬೇಳೆ ಚಟ್ನಿ ಆಗೋದ್ರಿಂದ ಕಡಲೆಬೇಳೆನ ಜಾಸ್ತಿ ಇರಬೇಕು. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು 5 ಒಣಮೆಣ್ಸಿನ್ಕಾಯಿ, ಇದನ್ನೆಲ್ಲ ನೋಡಿ ಇಷ್ಟು ಪದಾರ್ಥಗಳು ಬೇಕು. ಇದನ್ನೆಲ್ಲ ಎಣ್ಣೆ ಹಾಕ್ಕೊಂಡು ಒಂದು ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಎಲ್ಲನೂ ರೋಸ್ಟ್ ಮಾಡಿ ರುಬ್ಬಬೇಕು. ಹಾಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ. ಕಡಲೆಬೇಳೆನ ಸೀಸ್ಬಾರ್ದು ನೋಡಿ. ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಆ ಬಾಣಲೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋಣ. ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಮೊದಲಿಗೆ ತೊಗೊಂಡಂಥ ಒಂದು ಬಟ್ಲಷ್ಟು ಕಡಲೆಬೇಳೆನ ಹಾಕಿ, ನಾವು ಉಪ್ಪಿಟ್ಟು ಚಿತ್ರಾನ್ನಕ್ಕೆಲ್ಲ ಕಡಲೆಬೇಳೆನ ರೋಸ್ಟ್ ಮಾಡ್ತೀವಲ್ಲ ಅಷ್ಟಾದರೆ ಸಾಕು. ತುಂಬ ಕಪ್ಪು ಆಗಬಾರ್ದು, ತುಂಬ ಕೆಂಪು ಆಗಬಾರ್ದು. ನಾವು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದಲ್ಲ ರಾಗಿ ರೊಟ್ಟಿ, ಆ ರಾಗಿ ರೊಟ್ಟಿಗೂ ಕೂಡ ಈ ಕಡಲೆಬೇಳೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ ನೋಡಿ. ತಗೊಂಡಂಥ ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲನೂ ಹಾಕಿ ಫ್ರೈ ಮಾಡಬೇಕು.
ತೆಂಗಿನಕಾಯಿ ಚೂರು, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಅಂತೂ ತುಂಬ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಸೀಸ್ಬಾರ್ದು. ತಗೊಂಡಂತ ಶುಂಠಿ, ಹುಣಸೆ ಹಣ್ಣು, ಈಗ ನಂತರದಲ್ಲಿ ಬೆಳ್ಳುಳ್ಳಿನ ಹಾಕ್ತೀನಿ. ಎಲ್ಲ ರೋಸ್ಟ್ ಮಾಡೋದು, ಸ್ಟವ್ ಆಫ್ ಮಾಡೋಣ. ನೋಡಿ.